ಸಂಪೂರ್ಣವಾಗಿರುವಂತಹ ಡಿಫೆನ್ಸ್ ಕಾಯ್ದಿರಿಸಿಕೊಂಡಿರುವಂತಹ ಹೊತ್ತಿನಲ್ಲಿ ಬೆಳ್ತಂಗಡಿ ತಂಡದ ಮೂಲಕವಾಗಿ ಅಂಕವನ್ನ ಕಲೆ ಹಾಕಿಕೊಳ್ಳಬಲ್ಲಂತಹ ಸ್ಪಷ್ಟತೆಯ ಸ್ಪರ್ಧೆಯನ್ನ ಕಾಣಬಹುದಾಗಿದೆ.
ಧಾರ್ಮಿಕ ಕ್ಷೇತ್ರದಲ್ಲಿ ಸಾಧನೆಯನ್ನು ಮಾಡಿದವರು, ಬಹಳಷ್ಟು ಧಾರ್ಮಿಕ ಸೇವಾಗುಣಗಳನ್ನು ತೋರಿಸಿಕೊಂಡವರು, ಗರಡಿಯ ದೇವಸ್ಥಾನದ
ಅಕ್ಷಿತ್ ಪ್ರಸ್ತುತ ದಾಳಿಯಲ್ಲಿ
ನಮ್ಮ ಆತ್ಮೀಯ ಗುರುರಾಜ್ ಪೂಜಾರಿ
ಕಬಡ್ಡಿಗಾಗಿ ಹೇಳಿ ಮಾಡಿಸಿದಂತಹ ದೇಹ,
ಉಪಾಧ್ಯಕ್ಷರಾಗಿದ್ದುಕೊಂಡು ಅಧ್ಯಕ್ಷ ಸುನೀಲ್ ಕುಮಾರ್ ಅವರು
ಅದ್ಭುತವಾಗಿರುವಂತಹ ಪಾದಚಲನೆ.
ಸರ್ವಾಂಗೀಣ ಅಭಿವೃದ್ಧಿ ಕೊಂಡೊಯ್ಯುವಲ್ಲಿ ನಮ್ಮ ಗುರುರಾಜ ಪೂಜಾರಿ ಅವರ ಪಾತ್ರ ಅತ್ಯಂತ ಮಹತ್ವದ್ದು. ಅವರನ್ನು ಗೌರವಪೂರ್ವಕವಾಗಿ ಈ ಕ್ರೀಡಾಕೂಟಕ್ಕೆ ಸ್ವಾಗತಿಸಿಕೊಳ್ಳುತ್ತಾ ನಮ್ಮ
ಪ್ರಸ್ತುತ ಮುನಿಯಾಲಿನ ಸಂದೇಶ್ ದಾಳಿಯಲ್ಲಿ
ಕೇಳಿಕೊಳ್ತಾ ಇದ್ದೇನೆ.
ಅದ್ಭುತ ಸಾಧನೆಯನ್ನು ಮಾಡಿರತಕ್ಕಂತಹ ಸಂದೇಶ್.
ಬಹಳಷ್ಟು ಕುತ್ತಿಗೆದಾರರು ಸಮಾಜ ಸೇವಕರಾಗಿದ್ದುಕೊಂಡು ತಮ್ಮ ಕರ್ತವ್ಯ ನಡೆಸಿಕೊಂಡು ಬರ್ತಿರುವಂತಹ ಅಬ್ದುಲ್ ಅಜೀಜ್ ಅವರು ಅವರನ್ನು ಸಹ ಈ ಸಂದರ್ಭದಲ್ಲಿ.
ಅದ್ಭುತವಾದಂತಹ ಪಾದಚಲನೆಯ ಮೂಲಕ ಅಂಕವನ್ನ ಕಲೆ ಹಾಕಿಕೊಂಡಿದ್ದೇನೆ ಎನ್ನುವಂತಹ ಭರವಸೆಗಳೊಂದಿಗೆ ಸಂದೇಶ್ ಅವರನ್ನ ಟಚ್ ಮಾಡಲಾಗಿದೆ. ಸಂದೇಶ್ ಅವರ ಅದ್ಭುತವಾಗಿರುವಂತಹ ದಾಳಿಗಾರಿಕಾ ಪ್ರಯತ್ನವನ್ನು ಮಾಡಬೇಕಾಗಿತ್ತು, ಆದರೆ ಸಂದೇಶ್ ಹೊರಾಂಗಣದಲ್ಲಿದ್ದಾರೆ. ರಕ್ಷಿತ್ ಪ್ರಸ್ತುತ ದಾಳಿಯಲ್ಲಿ ಬೋನಸ್ ನೀಡಲಾಗಿದೆ. ಅಕ್ಷಿತ್ ಪ್ರಸ್ತುತ ದಾಳಿಯಲ್ಲಿ ಅದ್ಭುತವಾಗಿರುವಂತಹ ಹಿಡಿತದೊಂದಿಗೆ ಬಲಿಷ್ಠತೆಯ ಡಿಫೆನ್ಸ್ ಅನ್ನ ಕಾಯ್ದಿರಿಸಿಕೊಂಡಿರುವಂತಹ ಸಂದರ್ಭಗಳಲ್ಲಿ ಅಕ್ಷಿತನ ಬಂಧನ. ಸಂದೇಶ್ ದಾಳಿಯಲ್ಲಿ ತ್ವರಿತಗತಿಯ ಪಾದಚಲನೆಯ ಮೂಲಕ ಅಂಕವನ್ನ ಕಲೆ ಹಾಕಿಕೊಳ್ಳಬಲ್ಲಂತಹ ಅದ್ಭುತ ಆಟಗಾರ. ಮತ್ತೆ ಕಿರಣ್ ರವರನ್ನ ಟಚ್ ಮಾಡುವ ಮೂಲಕ ಮರಳಿದಂತಹ ಸಂದೇಶ. ಆರು ಎರಡು ಸ್ಪಷ್ಟತೆಯ ಮುನ್ನಡೆಯಲ್ಲಿರುವಂತಹ ಬೆಳ್ತಂಗಡಿ ತಂಡ. ತೇಜಸ್ ಮಾಡಿದಂತಹ ತಪ್ಪು.
ಬಂಟರ ಸಂಘ ಬೆಳ್ಮನ್ ಅತ್ತ ನಮ್ಮ ಬಂಟರ ಸಂಘ ಕುಂದಾಪುರ.
ರಕ್ಷಿತ್ ಪ್ರಸ್ತುತ ದಾಳಿಯಲ್ಲಿ ಆರುವರ ಡಿಫೆನ್ಸ್ ಇರುವಂತಹ ಸಂದರ್ಭದಲ್ಲಿ ಮಿಡ್ ಲೈನ್ ಸಮೀಪದಲ್ಲಿ ಎಸ್ಕೇಪ್ ಆದಂತಹ ರಕ್ಷಿತ್ ಮತ್ತೆ ಒಂಟಿ ಅಂಕದ ಜೋಡಣೆ.
ಎಸ್ ಸಮಾನ್ ಸೇವೆಯ ವೈಫಲ್ಯತೆ ಕ್ರೀಡೆಯ ಮೂಲಕ ಸದೃಢವಾದ ದೇಹಕಾಯ, ಸದೃಢ ಮನಸ್ಸು, ಸದೃಢ ಆರೋಗ್ಯ ಸಾಧ್ಯ ಎನ್ನುವುದನ್ನು ಸಾಬೀತುಪಡಿಸಿದ
ಅದ್ಭುತವಾಗಿರುವಂತಹ ಡಿಫೆನ್ಸ್ ಅನ್ನ ಕಾಯ್ದಿರಿಸಿಕೊಂಡಿರುವಂತಹ ಸಂದರ್ಭದಲ್ಲಿ ಅದ್ಭುತ ತ್ವರಿತಗತಿಯ ಪಾದಚಲನೆಯ ಮೂಲಕ ದಾಳಿಗಾರರಿಗೆ ನೀಡಿ ಪಾರಾದಂತಹ, ಹಿಡಿತಗಾರರಿಗೆ ಕೊಂಚ ಮಟ್ಟಿನ ವೈಫಲ್ಯತೆಯನ್ನು ನೀಡಿ ಪಾರಾದಂತಹ ದಾಳಿಗಾರ. Seven four in favour of Belthangady. Sushant ಚಿನ್ನದ ಹುಡುಗ.
ಮೇಲೆ
Five seven in favour of Belthangady.
ಮರಳು ಬೆಳಕಿನ ಸುಂದರತೆಯ ಮೇಲೆ ನಮ್ಮ ಥ್ರೋಬಾಲ್ ಪಂದ್ಯ.
ಜಗಜಗಿಸುವ ವಿದ್ಯುತ್ ಬೆಳಕಿನ ಅಡಿಯಲ್ಲಿ ನಡೆಯುತ್ತಿರುವಂತಹ ವಾಲಿಬಾಲ್ ಪಂದ್ಯಾಟ.
Five two.
ಪ್ರಸ್ತುತವಾಗಿ ಮುಟ್ಲುಪಾಡಿಯ ತೇಜಸ್ ದಾಳಿಯಲ್ಲಿ ಅದ್ಭುತವಾಗಿರುವಂತಹ ಆಟಗಾರ, ಅತಿ ಕಿರಿಯ ವಯಸ್ಸಿನಿಂದಲೂ ಕೂಡ ಕಬಡ್ಡಿಯಲ್ಲಿ ಬಹಳಷ್ಟು ಉತ್ಸಾಹಿ ಯುವಕ. ಯಾವುದೇ ಅಂಕಗಳಿಲ್ಲದೆ ಮರುವಾಪಸಾತಿಯನ್ನ ಕಂಡಂತಹ Tejas.
Yes, good ball. ಸುಂದರತೆಯ
Seven five in favour of Belthangady. ಅದ್ಭುತವಾಗಿರುವಂತಹ ತ್ವರಿತಗತಿಯ ಪಾದಚಲನೆಯ ಮೂಲಕ ದಾಳಿಯನ್ನು ನಿರ್ವಹಿಸುವುದರ ಪ್ರಯತ್ನಗಳೊಂದಿಗೆ ಅಕ್ಷಿತ್ರವರನ್ನ ಬಂಧಿಸಲಾಗಿದೆ. ಏಟ್ ಫೈವ್. ಆರಂಭಿಕ ಹಂತದಿಂದಲೂ ಕೂಡ ಸ್ಪಷ್ಟತೆಯ ಮುನ್ನಡೆಯಲ್ಲಿರುವಂತಹ ಬೆಳ್ತಂಗಡಿ ತಂಡ.
ಆರರ
ಪ್ರಸ್ತುತವಾಗಿ ದಾಳಿಯಲ್ಲಿ ಮುನಿಯಾಲಿನ ಸಂದೇಶ್ ಪರಿಚಯವಾಗ್ತಾ ಇದೆ.
ನೇಗಿಲ ಕೊಳ್ಳದಾಟದ ಎಲ್ಲ ವಿಭಾಗದ
ಬೋನಸ್ ನೀಡಲಾಗಿದೆ.
ರಾಮ ಲಕ್ಷ್ಮಣ ಕಾಮಲಕೂಟರು ಸುರುತ ಇನಾಮಗೆ
ಆರ್ವರ ಡಿಫೆನ್ಸ್ ಬೋನಸ್ ಆನ್ ಆಗಿದೆ.
ಆ ಪೊರ್ತು ಅರೆಗಿಂತ ಸುರೂತ ಕಾಣ್ತಿದ್ದು ಒಂದು ಕೂಡ ನಮ್ಮ ಮಹಾಲಿಂಗೇಶ್ವರ
ಅದ್ಭುತವಾಗಿರುವಂತಹ
ಸೀಮೆಯ ಒಳ್ಳೆ ಮಹಾಲಿಂಗೇಶ್ವರ ಮಹಾಗಣಪತಿ ದೇವರನ್ನ ದಯ ಬಂದು ಎಂದು ನಮ್ಮದಲ್ಲ.
ತ್ವರಿತಗತಿಯ ಪಾದಚಲನೆಯ ಮೂಲಕವಾಗಿ ನಾವುಗಳು ವೀಕ್ಷಿಸ್ತಾ ಇದ್ದಾವೆ. ಅದೇ ರೀತಿಯಲ್ಲಿ ದೇಶ ಪ್ರಸ್ತುತ ದಾಳಿಯಲ್ಲಿ
One zero Udupi Resa
ಅದ್ಭುತವಾಗಿರುವಂತಹ ಪಾದಚಲನೆಯ ಮೂಲಕವಾಗಿ ಅಂಕವನ್ನು ಕಲೆ ಹಾಕಿಕೊಳ್ಳಬೇಕೆನ್ನುವಂತಹ ನಿರ್ಧಾರತೆಯ ನಿಲುವುಗಳೊಂದಿಗೆ
ಹತ್ತರ ಸಮದಲ್ಲಿ ಅಂಕ.
ಬೋನಸ್ ಆನ್ ಆಗಿದೆ. ತ್ವರಿತಗತಿಯ ಪಾದಚಲನೆಯ ಮೂಲಕ ದಾಳಿಗಳನ್ನು ಆರಂಭಿಸುವುದರ ಜೊತೆಗೆ ಅಂಕವನ್ನ ತರುವಂತಹ ಪ್ರಯತ್ನವನ್ನ ಮಾಡಬೇಕಾಗಿದೆ. ತೇಜಸ್ ಯಾರು ಬಿಟ್ಟರು ತೇಜಸ್ ಬಿಡಲಲ್ಲ. ಮುಟ್ಲುಪಾಡಿಯ ತೇಜಸ್. ಹತ್ತು ಐದು, ten five in favour of Belthangady.
ಹನ್ನೊಂದರ ಸಮ ಅಂಕೆಯ ಮೇಲೆ ಪಂದ್ಯಾಟ. ಹನ್ನೊಂದು ಹನ್ನೆರಡು ಹನ್ನೊಂದು
ಅದ್ಭುತವಾಗಿರುವಂತಹ ಪಾದಚಲನೆಯ ಮೂಲಕ ಅಂಕವನ್ನ ಕಲೆ ಹಾಕಿಕೊಳ್ಳಬಲ್ಲಂತಹ ಪ್ರಯತ್ನದಲ್ಲಿ ಮುನಿಯಾಲಿನ ಸಂದೇಶ್.
ಸರಿಯಾದ ಸಮಯ
ಮಾಡು ಇಲ್ಲವೇ ಮಡಿ.
ಹದಿಮೂರು ಹನ್ನೆರಡು.
ಅಂಕವನ್ನ ಗಳಿಸಲೇಬೇಕಾದಂತಹ ಒತ್ತಡದ ಪರಿಸ್ಥಿತಿಯಲ್ಲಿ ರಕ್ಷಿತ್ ಪ್ರಸ್ತುತ ದಾಳಿಯಲ್ಲಿ ಬೆಳ್ತಂಗಡಿ ತಂಡದ ಪರವಾಗಿ
ಹದಿನಾಲ್ಕು ಹನ್ನೆರಡು.
ತ್ವರಿತಗತಿಯ ಪಾದಚಲನೆಯ ಮೂಲಕ ಅಂಕವನ್ನ ಕಲೆ ಹಾಕಿಕೊಳ್ಳಲೇಬೇಕಾದಂತಹ ಸ್ಪಷ್ಟತೆಯ ನಿಲುವುಗಳೊಂದಿಗೆ.
ಸಮಯದ ಪ್ರಕಾರ ಕೊಡುತ್ತೆ. ಮೂರಂಕದ ಮುನ್ನಡೆಯಲ್ಲಿ
ಇದು ಚಿನ್ನದ ಹುಡುಗ ಸುಶಾಂತ.
ಇದೀಗ ಉಪಸ್ಥಿತ
ಅದ್ಭುತವಾಗಿರುವಂತಹ ಹಿಡಿತದ ಮೂಲಕ ಇದಂತಹ ಸುಶಾಂತ್.
ಬದುಕಿಗೆ ಪ್ರೇರಕರಾದವರು,
ಆರು ಹತ್ತು, six ten in favour of Belthangady.
ಖ್ಯಾತಿಯನ್ನು ಪಡೆದವರು, ಆಳ್ವಾಸ್ ವಿರಾಸತ್, ಆಳ್ವಾಸ್ ಕ್ರೀಡೋತ್ಸವ ಮೊದಲಾದ ಕಾರ್ಯಕ್ರಮಗಳ ಮೂಲಕವಾಗಿ ಜನಮನವನ್ನು ಗೆದ್ದಿರುವಂತಹ ನಮ್ಮೆಲ್ಲರ ಹೆಮ್ಮೆಯ ಡಾಕ್ಟರ್ ಮೋಹನ್ ಆಳ್ವರವರ ಉಪಸ್ಥಿತಿ ವಾಲಿಬಾಲ್ ಅಂಗಣದಲ್ಲಿ. ಆಳ್ವಾಸ್ ವಿರಾಸತ್, ಆಳ್ವಾಸ್ ನುಡಿಸಿರಿ, ಆಳ್ವಾಸದ ಮೂಲಕ
ಮೂರಂಕದ ಮುನ್ನಡೆಯ ಮೇಲೆ ಬೆಳಮಣ್ಣು. ಹದಿನೈದು ಹನ್ನೆರಡು.
ತ್ವರಿತಗತಿಯ ದಾಳಿಯನ್ನ ಮುನ್ನಡೆಸಬಲ್ಲಂತಹ ಪ್ರಯತ್ನಗಳೊಂದಿಗೆ ತೇಜಸ್. ಅದ್ಭುತವಾಗಿರುವಂತಹ ಪಾದಚಲನೆ. ಆರಂಭಿಕ ದಿನಗಳಲ್ಲಿ ಅರ್ಧನಾರೀಶ್ವರ ಸ್ಪೋರ್ಟ್ಸ್ ಕ್ಲಬ್ ಮುಟ್ಲುಪಾಡಿಯ ತಂಡವನ್ನ ಪ್ರತಿನಿಧಿಸಿ ಆಡ್ತಾ ಇದ್ದಂತಹ ತೇಜಸ್.
ಪ್ರತಿಷ್ಠಿತ ಉದ್ಯೋಗವನ್ನು ನೀಡಿ ಅವರ ಕುಟುಂಬಕ್ಕೆ ಪ್ರೋತ್ಸಾಹ.
Third right, do or die.
ಅದಾನಿ ಸಂಸ್ಥೆಯ ದಕ್ಷಿಣ ಭಾರತೀಯ
ಮಾಡು ಇಲ್ಲವೇ ಮಡಿ.
ಬಹಳಷ್ಟು
ಅಂಕವನ್ನ ತರಲೇಬೇಕಾದಂತಹ ಒತ್ತಡದ ಪರಿಸ್ಥಿತಿ.
ಸಾಂತ್ವನವನ್ನು ಹೇಳಬಲ್ಲ ಹೃದಯ ಶ್ರೀಮಂತಿಕೆಯ ಕಿಶೋರ್ ಆಳ್ವರವರು ಕೂಡ ವಾಲಿಬಾಲ್ ಅಂಗಣದಲ್ಲಿ ಉಪಸ್ಥಿತರಿದ್ದು. ಫೈವ್ ಈಚ್, ಐದು ಐದರ ಸಮಬಲದಲ್ಲಿ.
ಹದಿನೆಂಟು
ಅದ್ಭುತವಾದಂತಹ ಡಿಫೆನ್ಸಿನ ಪ್ರಯತ್ನದಲ್ಲಿ ತೇಜಸ್ ವಿಫಲದಾದಂತಹ ಸಂದರ್ಭ ಇನ್ ಫೇವರ್ ಆಫ್ ಬೆಳ್ತಂಗಡಿ.
ಜಯರಾಜ್ ಹೆಗ್ಡೆ ಅವರು ಕೂಡ ವಾಲಿಬಾಲ್ ಅಂಗಣದಲ್ಲಿ ಉಪಸ್ಥಿತರಿದ್ದು.
ಹತ್ತೊಂಬತ್ತು ಹನ್ನೆರಡು.
ಸುಶಾಂತ ಅದ್ಭುತವಾಗಿರುವಂತಹ ಡಿಫೆನ್ಸ್ ಅನ್ನು ಕಾಯ್ದಿರಿಸಿಕೊಂಡು
ಬಂದರೆಯನ್ನು ನಾಡವರ
ಸಂದೇಶ್ ಅವರನ್ನ ಬಂದಿಗೊಳಿಸಿದಂತಹ ಸುಶಾಂತ.
ಸಮಿತಿಯ
ಏಟ್ ಟೆನ್, ಎಂಟು ಹತ್ತರಲ್ಲಿ ಪರಿಚಯಿಸ್ತಾ ಇದ್ದಾವೆ.
ಉಮೇಶ್ ಅವರ ಉಪಸ್ಥಿತಿಯನ್ನು ಕೂಡ ಗೌರವಿಸಿಕೊಂಡು.
ಅದ್ಭುತವಾಗಿರುವಂತಹ ಹಿಡಿತದೊಂದಿಗೆ ಮತ್ತೊಂದು ಅಂಕವನ್ನ ತನ್ನ ದಿಕ್ಕಿಗೆ ಎಳೆದುಕೊಂಡಂತಹ ಬೆಳ್ತಂಗಡಿ ತಂಡ.
ವಿದೇಶದಲ್ಲಿ ಹುಟ್ಟಿ ಭಾರತಕ್ಕೆ ಪರಿಚಿತವಾದ ಕ್ರೀಡೆ ವಾಲಿಬಾಲ್.